ಮೆಲ್ಲುಸಿರೇ ಸವಿಗಾನ.
ಈಗ ನಾವು ನಮ್ಮ ಕನ್ನಡ ಭಾಷೆ ಎಷ್ಟೇ ನಮ್ಮ ಮೇಲೆ ಆಕ್ರಮಣ ಆಗಲಿ, ಕನ್ನಡ ತಾಯಿ ನಮ್ಮನ್ನು ನಡ್ಸ್ಕೊಂಡು ಹೋಗೇ ಹೋಗ್ತಾಳೆ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಅದು ಶಾಶ್ವತ.
So sweet.
ಅದು ತೊಂದರೆ ಆಗ್ತಾ ಇದೆ.
ನಿಜ.
ಕನ್ನಡ ಮಾತಾಡೋದಕ್ಕೆ ಎಷ್ಟೋ ಕಡೆ ಕಮ್ಮಿ ಆಗಿದೆ, ಇಲ್ಲ ಅಂತಲ್ಲ.
ಹೌದು.
ನಮ್ಮ ಪರಭಾಷೆಯ ಮೇಲೆ ವ್ಯಾಮೋಹ ಜಾಸ್ತಿ.
ಹ್ಮ್ ಹ್ಮ್
ನಾನು ಅದಕ್ಕೆ ನನ್ನದೇ ಒಂದು ಮಾತಿದೆ, ಎಲ್ಲ ಭಾಷೆಗಳನ್ನು ಪ್ರೀತಿಸಿ, ಕನ್ನಡವನ್ನು ಆರಾಧಿಸಿ.
ಹ್ಮ್ ಆ ಸೂಪರ್.
ದೊಡ್ಡಮ್ಮ ಬೇಕು, ಚಿಕ್ಕಮ್ಮ ಬೇಕು, ನಾನು ಹಾಡ್ತೀನಿ, ಹಿಂದಿ ಹಾಡ್ತೀನಿ, ಅದು ಹಾಡ್ತೀನಿ, ಎಲ್ಲ ಹಾಡ್ತೀನಿ.
ಹಾಂ
ಇವತ್ತು ತಮಿಳ್ನಾಡಲ್ಲಿ ಹೋದರೂ ಒಂದು ಭಾಗ್ಯದ ಲಕ್ಷ್ಮಿ ಹಾಡಿಯೇ ಬರ್ತೀನಿ ನಾನು.
ಹಾಂ
ತಮಿಳು ಹಾಡ್ತೀನಿ ನಾನು, ತೆಲುಗು ಹಾಡ್ತೀನಿ, ಹಿಂದಿ ಹಾಡ್ತೀನಿ, ಎಲ್ಲವೂ ಹಾಡ್ತೀನಿ.
ಹಾಂ ಹಾಂ ಓಕೆ.
ಬಟ್ ಯಾವತ್ತೂ ತಲೆಯಲ್ಲಿರಬೇಕು ಅದು. ಈಗ ತಮಿಳ್ನವ್ರು ನಮ್ಮನ್ನು ಪ್ರೀತಿ ನಾವು ನೋಡೋದಿಲ್ಲ, ನಾವು ತೆಲುಗು ನೋಡೋದಿಲ್ಲ, ಹಿಂದಿಯನ್ನು ನೋಡೋದಿಲ್ಲ, ಎಲ್ಲರೂ ನೋಡ್ತೀವಿ. ನಿಮ್ಮ ತಾಯಿಯನ್ನು ಮರಿಬೇಡಿ. ಅಂದರೆ ನಿಮ್ಮ ತಾಯಿ ಕನ್ನಡವೇ, ನಿಮ್ಮ ಹೃದಯದ ಭಾಷೆ ಕನ್ನಡವೇ. Let us love all languages. ನಾನು ಇಂಗ್ಲೀಷ್ ಎಮ್ ಎ ಮಾಡಿದವನು, ನಾಲ್ಕು ವರ್ಷ ಇಂಗ್ಲೀಷ್ ಟೀಚ್ ಮಾಡಿದವನು ನಾನು.
ಹೌದು, ಕೇಳ್ಪಟ್ಟೆ ನಾನು.
ಹೌದು, ಅದನ್ನು ಬಿಟ್ಟು ಮ್ಯೂಸಿಕ್ಕಿಗೆ ಬಂದು ಅಫ್ಕೋರ್ಸ್ ನಾನೇ ಹೇಳ್ತೀನಿ ನಾನು, ಅದು ಜ್ಞಾನಕ್ಕೋಸ್ಕರ ಮಾತ್ರ.
ಹೌದು. ಹ್ಮ್ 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 ಹ್ಮ್
ನಮ್ಮಲ್ಲಿ ಒಂದು ಮಾತಿದೆ, ನಹಿ ಜ್ಞಾನೇನ ಸದೃಶಂ ಅಂತ ಸಂಸ್ಕೃತದಲ್ಲಿ ಮೂಲ ಒಂದು. ಜ್ಞಾನಕ್ಕೆ ಸಮನಾದ ಯಾವುದೂ ಇಲ್ಲ, ಸಮವಾದ ಯಾವುದಿಲ್ಲ. ಆದರೆ ನಿಮ್ಮ ಮೂಲ ಭಾಷೆ, ನಿಮ್ಮ ತಾಯಿ ಭಾಷೆ, ಮಾತೃಭಾಷೆ, ಆ ಕನ್ನಡವನ್ನು ಮಾತ್ರ ಮರಿಬೇಡಿ. ಅದಕ್ಕೆಲ್ಲೋ ಕುವೆಂಪು ಅವರು ಹೇಳಿದ್ದು, ಬಾರಿಸು ಕನ್ನಡ ಡಿಂಡಿಮವ, ಎಲ್ಲಾದರೂ ಇರು ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡವಾಗಿರು, ಕನ್ನಡ.
ಓ ಕರ್ನಾಟಕ.
ನಮ್ಗೆ ಆಲೋಚನೆ ಬರೋದು ಕನ್ನಡದಲ್ಲಿ ಅಲ್ವಾ?
ಹೌದು,
ಮೂಲ ನೀವು ಸೈಂಟಿಫಿಕ್ ಇದು ನೋಡಿದರೆ, ಅನಲೈಸ್ ಮಾಡಿದರೆ ನಮ್ಮ ಥಾಟ್ಸ್ ಎಲ್ಲ ಬರೋದು ಕನ್ನಡದಲ್ಲೇ ನಿಮಗೆ.
ಎಕ್ಸಾಕ್ಟ್ಲಿ.
ಹಾಗಾಗಿ ಮೂಲ ಯಾವತ್ತೂ ನಮ್ಮ ತಾಯಿಯನ್ನು ಮರಿಬೇಡಿ. ಚಿಕ್ಕಮ್ಮನನ್ನು ಪ್ರೀತಿಯಿಂದ ನೋಡಿ, ದೊಡ್ಡಮ್ಮನಿಗೂ ನಮಸ್ಕಾರ ಹಾಕಿ. Not at the cost of our. ಇದನ್ನು ನಾನು ಅದು ಎಲ್ಲಿ ಹೋದರೂ ಹೇಳ್ತೀನಿ ನಮ್ಮನ್ನು.
ಹ್ಮ್
ಈ ಕೆಲವು ವಿಷಯಗಳು ನನಗೆ ಹೇಳಬೇಕು ಅನಿಸುತ್ತೆ ನನಗೆ.
ಹ್ಮ್
ಅಟ್ಲೀಸ್ಟ್ ನನ್ನ ಚಿಕ್ಕವರು ಮಕ್ಕಳು ಸ್ವಲ್ಪ ತಿಳ್ಕೊಳ್ಳಿ ಅದರ ವಿಷಯ.
ಹ್ಮ್ ಹ್ಮ್ ಹ್ಮ್
ಮತ್ತು ಭಾಷೆ ಶುದ್ಧವಾಗಿರಲಿ, ಆದಷ್ಟು ಶುದ್ಧತೆ ಬಗ್ಗೆ ಕೂಡ ಗಮನ ಕೊಡಿ. ಇಲ್ಲ ನಮ್ಮ ಒಳ್ಳೆಯದಾಗತ್ತೆ. ನಾನು ಆಶಾವಾದ, ನನಗೆ ಯಾವ ನಾನು ನಿರಾಶಾವಾದಿ ಅಲ್ಲ. ಎಲ್ಲ ಒಳ್ಳೆಯದಾಗತ್ತೆ ಅಂತಲೇ ತಿಳ್ಕೊಂಡು ಹೋಗೋದು, ಎಲ್ಲ ಹಾಳಾಗಿದೆ ಎಲ್ಲ ಅಂತ ತಿಳ್ಕೊಂಡು ಹೋದರೆ ನಮ್ಮ ಮನಸ್ಸಿಗೆ ಸುಮ್ಮನೆ ಕಿರಿಕಿರಿ. ನಮ್ಮ ನಮ್ಮ ಮನಸ್ಸಿನ ಶಾಂತಿಯನ್ನು ನಾವು ಕಮ್ಮಿ ಮಾಡಿಕೊಂಡಾಗೆ. ಬ್ರೈಟ್ ಆಗಿದೆ ಎಲ್ಲ ಅದೇ. ಜೊತೆಗೆ ಸ್ವಲ್ಪ ದೇಶಭಕ್ತಿ, ನಮ್ಮ ನಾಡಿನ ಮೇಲೆ ಭಕ್ತಿ, ನಮ್ಮ ಮಕ್ಕಳು ವಿಶೇಷವಾಗಿ ಇದನ್ನು ಈಗ ನಾವು ಅವ್ರಿಗೆ ಹೇಳ್ಬೋದು, ಮುಂದುವರ್ಸ್ಕೊಂಡು ಹೋಗಬೇಕಾದ ಜವಾಬ್ದಾರಿ ಅವ್ರದ್ದು.
ಹ್ಮ್
ಪ್ರತಿಯೊಂದು ಎಲ್ಲಿ ಹೋದರೂ ಇದು ಪಕ್ಷಾತೀತವಾಗಿ ನಾನು ಯಾವತ್ತು ಸಂದರ್ಭೋಚಿತ ಹೇಳಿದೆ ಇದನ್ನೆಲ್ಲ.
ಹ್ಮ್ ಹ್ಮ್ ಹ್ಮ್
ಸಂಗೀತಕ್ಕೂ ಇದು ಕನೆಕ್ಷನ್ ಇದೆ, ಅದಕ್ಕೋಸ್ಕರ ಹೇಳಿದೆ.
ಹ್ಮ್ ಹ್ಮ್
ಸಂಗೀತ ನಮ್ಮಲ್ಲಿ ದೇಶಭಕ್ತಿಯನ್ನು ಬೆಳೆಸುತ್ತೆ, ಸಂಗೀತ ನಮ್ಮಲ್ಲಿ ನಾಡಿನ ಮೇಲೆ ಭಕ್ತಿಯನ್ನು. ಈಗ ಬಾರಿಸ ಕನ್ನಡ ಡಿಂಡಿ ಮಾಡಿದರೆ ಅಷ್ಟು ಕನ್ನಡದ ಜಾಗೃತಿಗೆ ನಾವು ಒಂದು ಸಣ್ಣ ಒಂದು ಕಾಣಿಕೆ ಕೊಟ್ಟಾಗತ್ತೆ ಅಲ್ಲಿ.
ಎಕ್ಸಾಕ್ಟ್ಲಿ. ಹೌದು ಸರ್.
ಎಲ್ಲ ಭೇದ ಮರೆತು ಬನ್ನಿರಿ ನಾವು ಸಮಾನ, ಸಾರುವ ಇಂದು ಎಲ್ಲರೂ ಒಂದು, ಇದುವೇ ನವಗಾನ. ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ನಾಳೆ ಒಂದು ಆ ದೇಶಭಕ್ತಿಗೆ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಏನಿತ್ತು ಇಂಥದ್ದೇ ಅಲ್ವಾ ಹಾಡುಗಳು ಎಲ್ಲ. ಭಾರತ್ ಮಾತಾಕಿ ಜಯ, ಜಯ ಹಿಂದ್, ಜೈ ಇಂಕ್ವಿಲಾಬ್ ಜಿಂದಾಬಾದ್. ನೋಡಿ, ಒಂದೊಂದು ಸ್ಲೋಗನ್ ಹಿಡ್ಕೊಂಡ್ರು ಕೂಡ
ಹೌದು.
ನಿಜ.
ಎಲ್ಲ ಕನೆಕ್ಟೆಡ್ ನಮ್ಮ ಇದು ರಾಷ್ಟ್ರಭಕ್ತಿ.
ಹೌದು ಹೌದು ಹೌದು.
ಅದಕ್ಕೆ ನಾನು ಹೋದ ಕಡೆ ಬೋಲೋ ಭಾರತ್ ಮಾತಾ ಕೇಳಿಸ್ತೀನಿ ಎಲ್ಲ ಕಡೆ.
ಹ್ಮ್
ಎರಡನೇದು ಕನ್ನಡ ತಾಯಿ ಭುವನೇಶ್ವರಿಗೆ ಜೈ. ಎರಡು ಸ್ಲೋಗನ್ ನಂದು ಮೈನ್ ಇಂಪಾರ್ಟೆಂಟ್.
ಹ್ಮ್.
ಒಂದು ಭಾರತ ಮಾತಾಕಿ, ಇನ್ನೊಂದು ಕನ್ನಡ ತಾಯಿ ಭುವನೇಶ್ವರಿ.